ಎಲ್ರಿಗೂ ನಮಸ್ಕಾರ. ಈ ಬಾರಿಯ ಚುನಾವಣೆ ಜಾತಿ ಲೆಕ್ಕಾಚಾರದ ಮೇಲೆ ಜಾಸ್ತಿ ನಿಂತಿದೆ. ನೀವೇ ನೋಡಿರ್ಬೋದು, ಒಂದು ಕಡೆಗೆ ಬೆಂಗಳೂರು, ಮೈಸೂರು, ಮಂಡ್ಯ ಈ ಭಾಗದಲ್ಲಿ ಲೆಕ್ಕ ಹಾಕಿದರೆ ಒಕ್ಕಲಿಗರು ಬೆಲ್ಟು ಜಾಸ್ತಿ ಇರೋದ್ರಿಂದ, ಅದರಲ್ಲೂ ಆ ಒಕ್ಕಲಿಗ ಸಮುದಾಯದವರು ಯಾರಿಗೆ ಬೆಂಬಲಿಸ್ತಾರೆ ಅನ್ನೋದೇ ಒಂದು ದೊಡ್ಡ ವಿಷಯ. ಅದು ನಮಗಲ್ಲ, ಅದು ಕೇವಲ ದೇವೇಗೌಡರ ಫ್ಯಾಮಿಲಿ ಮತ್ತು DK Shivakumar ಅವೆರಡು ಜಿದ್ದಾಜಿದ್ದಿ ಕಾಳಗ ಥರ ಇದ್ದಾರೆ. ಒಕ್ಕಲಿಗರೇನು ಭಾಳ ದಡ್ರೇನಲ್ಲ, ಒಕ್ಕಲಿಗರು ಬಹಳ ಬುದ್ಧಿವಂತರು. ಯಾಕಂತೇಳಿದ್ರೆ ವ್ಯವಸಾಯ ಮಾಡೋರು, ತಮ್ಮ ವ್ಯವಸಾಯವನ್ನು ಮಾಡಿ ಆ ವ್ಯವಸಾಯದ ಮೂಲಕವೇ ತಮ್ಮ ಬದುಕನ್ನು, ಜೀವನವನ್ನು ಕಟ್ಟಿಕೊಂಡವರು. ಇವ್ರ್ಯಾರೋ ಹೇಳಿದರು ನಮ್ಮ ಸಮುದಾಯಕ್ಕೆ ನಾವು ಭಾಳ ಕೆಲಸ ಮಾಡಿದ್ದೀವಿ, ಅವೆಲ್ಲ ಸುಳ್ಳು. ಯಾರು ಯಾರ ಸಮುದಾಯಕ್ಕೂ ಕೆಲಸ ಮಾಡಿಲ್ಲ. ಅವರೆಲ್ಲರೂ ಅವರವರು ಸಮುದಾಯದ ಹೆಸರು ಹೇಳ್ಕೊಂಡೇ ತಮ್ಮ ಬೇಳೆಗಳನ್ನು ಬೇಯಿಸ್ಕೊಂಡಿದ್ದಾರೆ. ಅದು ಬೇರೆ ವಿಷಯ. ಬೇರೆ ವಿಷಯ ಏನಲ್ಲ, ಅದೇ ಸತ್ಯ ಕೂಡ ಹೌದು. ಇವಾಗ ಏನು ಬೆಂಗಳೂರು, ಮಂಡ್ಯ, ಮೈಸೂರು ಆ ಭಾಗದಲ್ಲಿ ಏನು ನಡೀತಾ ಇದೆ ಒಕ್ಕಲಿಗರ ಮತಬೇಟೆಗಳ ಚಲಾವಣೆ ಅಂದರೆ, ನಾನು ಹೇಳ್ತಿರೋದು ಅಂತ ಹೇಳಿದ್ರೆ, ನಿಮ್ಮ ನಿಮ್ಮ ಜಾತಿಯ ಸಮುದಾಯದವರು ಓಟ್ ಹಾಕೋದು ಬಿಡೋದು ನಿಮಗೆ ಸಂಬಂಧಪಟ್ಟಿದ್ದು. ಆದರೆ ಅದನ್ನು ಜಾತಿ ಸಮೀಕರಣ ಮಾಡೋಂಥದ್ದು, ಜಾತಿಗೋಸ್ಕರ ಇದು ಮಾಡೋದು ಹಂಗಂತ ಹೇಳಿದ್ರೆ ನೀವು ಒಂದು ಜಾತಿಗೆ ಸಂಬಂಧಪಟ್ಟವರ, ದೇವೇಗೌಡರ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಒಕ್ಕಲಿಗರ ಇವರು ಯಾರು DK Shivakumar family ಆಗಿರ್ಬೋದು. ಅಂದರೆ ಒಕ್ಕಲಿಗರನ್ನು ಇವ್ರು ಏನು ಕಂಟ್ರೋಲ್ ತಗೊಳ್ತಿದ್ದೀರಿ ಅನ್ನಂಗೆ ಕಾಣ್ತದೆ. ಪಾಪ ಹೋಗ್ಲಿ ಬಿಡಿ. ಆಮೇಲೆ ನೀವು ಕೇಳ್ಬೋದು, ಏನು ಸರ್ ನೀವು ಬರೀ ಒಕ್ಕಲಿಗರ ಬಗ್ಗೆನೇ ಮಾತಾಡ್ತೀರಿ? ಇಲ್ಲ ಇಲ್ಲ, ಲಿಂಗಾಯತರ ಬಗ್ಗೆನೂ ಮಾತಾಡ್ತೀನಿ. ಈ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಗ್ಗೆ ಈ ನಿರಾಣಿ ಅವರು ಹೇಳಿದರು, ಆಯಮ್ಮ ಪಂಚಮಸಾಲಿ ಲಿಂಗಾಯತ ಸಮುದಾಯಕ್ಕೆ ಸೇರಿದವರಲ್ಲ, ಬಣಜಿಗ ಲಿಂಗಾಯತಕ್ಕೆ ಸೇರಿದವರು ಅಂತ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು, ಇಲ್ಲ ನಾನು ಪಂಚಮಸಾಲಿ ಸಮುದಾಯಕ್ಕೆ ಸೇರಿದ್ದೀನಿ ಅಂತ. ಆ ಹೆಬ್ಬಾಳ್ಕರ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಪರವಾಗಿ ಜಯ ಮೃತ್ಯುಂಜಯ ಸ್ವಾಮೀಜಿ ಎಂಟ್ರಿ ಆದರು. ಇಲ್ಲ, ಅವರು ಏನು ಲಿಂಗಾಯತ ಸಮುದಾಯದ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದವರು ಅಂತ. ನೋಡಿ ಹೇಗಿದೆ ಪರಿಸ್ಥಿತಿ. ಅಂದರೆ ಖಾವಿ ತೊಟ್ಟವರು ಒಂದು ಸಮುದಾಯಕ್ಕೆ ನಿಂತ್ಕೊಂಡಿದ್ದಾರೆ ಅಂದರೆ ಇನ್ಯಾವ ಮಟ್ಟಕ್ಕಿರ್ಬೋದು ಅಂತ. ಈ ಜಯಮೃತ್ಯುಂಜಯ ಸ್ವಾಮೀಜಿಯವ್ರ ಬಗ್ಗೆ ನನಗೆ ಭಾಳಷ್ಟು ಬೇಸರ ಇರೋದು ಒಂದು, ತಾವು ಕಾವಿ ಹಾಕ್ಕೊಂಡಿದ್ದೀರ, ನೀವು ಎಲ್ಲ ಸಮುದಾಯದವರನ್ನು ಒಳಗೊಂಡಂತೆ ಕರ್ಕೊಂಡು ಹೋಗ್ಬೇಕಾಗಿದ್ದು ಜವಾಬ್ದಾರಿ ನಿಮ್ಮದು. ಅಂದರೆ ಇವ್ರಿಗೇನು ಲಾಭ ಆಗುತ್ತನ್ನೋ ಕಾರಣಕ್ಕೋಸ್ಕರನೇ ಇವತ್ತೇನು ನೀವು ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ ನಿಂತಿದ್ರೆ, ಅದಕ್ಕೆ ಬೇರೆ ಇದ್ದಾರೆ ನಿಂತ್ಕೊಳ್ಳೋಕ್ಕೆ, ಅದೂ ಹೋಗಲಿ. ಇಲ್ಲೊಬ್ಬ ಸ್ವಾಮೀಜಿಯವರು ಅವರೇ ಚುನಾವಣೆಗೆ ನಿಂತುಬಿಟ್ಟಿದ್ದಾರೆ. ಅಂದರೆ ಅವರ ಹೆಸರು ಶ್ರೀ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿ ಅಂತ. ನನಗೆ ಆಶ್ಚರ್ಯಪ್ಪ, ಅಂದರೆ ಇವರೇ ಚುನಾವಣೆಗೆ ನಿಲ್ಲದಾದರೆ ಇನ್ನು ರಾಜಕಾರಣಿಗಳೇ ಆಗಬೇಕು, ರಾಜಕೀಯ ಯಾತಕ್ಕೆ ಬೇಕು? ಬಹುಶಃ ಸ್ನೇಹಿತರೆ, ಏನು 12ನೇ ಶತಮಾನದಲ್ಲಿ ಬಸವಣ್ಣನವರು ಹಾಕಿಕೊಟ್ಟಂಥ, ಪ್ರಮಥರು ಹಾಕಿಕೊಟ್ಟಂಥ ಒಂದು ಪರಂಪರೆ ಏನಿತ್ತು, ಆ ನಂತರ 14, 15ನೇ ಶತಮಾನದಲ್ಲಿ ಏನು ವಿರಕ್ತ ಮಠಗಳು ಬಂದು, ಕರ್ನಾಟಕದಲ್ಲಿ ಏನಾದರೂ ಅತ್ಯಂತ ಹೆಚ್ಚು ಮಠಗಳಿರೋದು ವಿರಕ್ತ ಮಠಗಳು. ಆ ವಿರಕ್ತ ಮಠಗಳಲ್ಲಿ ಇರೋದೇನಪ್ಪ ಅಂತ ಹೇಳಿದ್ರೆ ಕಾಯಕ ಮಾಡೋದು, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡೋದು, ಅಂದರೆ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡುವಂಥದ್ದು. ಅದು ಎಲ್ಲ ಜಾತಿಯ ಸಮುದಾಯದವರಿಗೆ, ಕೇವಲ ಲಿಂಗಾಯತರಿಗೆ ಒಂದೇ ಅಲ್ಲ. ಆವತ್ತಿನ ದಿನ ಅಷ್ಟಕ್ಕೊಂದು ಜನ ಮಠಗಳಿಗೆ, ಆಯಾ ಭಾಗದ ಮಠಗಳಿಗೆ ಬೆಂಬಲವನ್ನು ಸೂಚಿಸಿ ಮಠಗಳನ್ನು ಕಟ್ಟಿ ಬೆಳೆಸಿದವರು ಕೇವಲ ಲಿಂಗಾಯತ ಸಮುದಾಯದವರಲ್ಲ. ಇದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಎಲ್ಲ ಜಾತಿಯ ಸಮುದಾಯದವರು. ನಾನು ನೋಡಿದ್ದೀನಿ, ಒಬ್ಬ ಸ್ವಾಮೀಜಿಯವರು ನಾವು ಚಿಕ್ಕವರಿದ್ದಾಗ ಒಂದು ಬಂಡಿ ಕಟ್ಕೊಂಡು ಬರ್ತಾಯಿದ್ರು ಊರುಗಳಿಗೆ, ಹಳ್ಳಿಗಳಿಗೆ ಕಟ್ಕೊಂಡ್ಬಂದು ಅಲ್ಲಿ ಕೊಡ್ಬೋದಂತ ರಾಗಿ, ಜೋಳ, ಭತ್ತ, ಇನ್ನು ಏನೇನು ಕೊಡ್ತಾರೋ ಅದನ್ನೆಲ್ಲವನ್ನೂ ಬಂಡಿಗೆ ಹಾಕ್ಕೊಂಡು ಹೋಗಿ ಮಠದಲ್ಲಿರುವಂಥ ಎಲ್ಲ ಜಾತಿ ಸಮುದಾಯದವ್ರಿಗೆ ಊಟ ಹಾಕಿ ಅಕ್ಷರವನ್ನು ಮಾಡ್ತಾಯಿದ್ರು. ಈಗ ನಿಮಗೆ ಲಾಭ ಆಗಿಲ್ಲ ಅನ್ನುವ ಕಾರಣಕ್ಕೇ ಎಲೆಕ್ಷನ್ ನಿಂತ್ಕೊಂಡದು. ಅವ್ರು ನಿಂತ್ಕೊಳ್ಬಾರ್ದು ಅಂತಿಲ್ಲ, ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದರೂ ನಿಂತ್ಕೊಳ್ಬೋದು ಚುನಾವಣೆಯಲ್ಲಿ. ಆದರೆ ನನಗೆ ಮಠದ ಸ್ವಾಮೀಜಿಗಳ ಬಗ್ಗೆ ಪ್ರಶ್ನೆ ಮಾಡುವ ಹಕ್ಕು ನನಗಿದೆ. ಹಕ್ಕು ಇಟ್ಕೊಂಡೇ ನಾನು ಮಾತಾಡ್ತಿರೋದು. ನಾನು ಬಸವಣ್ಣನವರ ವಚನಗಳನ್ನು ಓದಿದವನು, ಬಸವಣ್ಣನವರ ಅನುಯಾಯಿ ನಾನು.
ನಾನು ಇವತ್ತೂ ವಿರಕ್ತ ಮಠಗಳ ಬಗ್ಗೆ ಅತ್ಯಂತ ಗೌರವವಾಗಿ ನಡ್ಕೊಳ್ತೇನೆ. ಅಂದರೆ ಗದ್ದಿಗೆಗೆ ಈಗಿರೋ ಸ್ವಾಮೀಜಿಗಳ ಬಗ್ಗೆ ಅಲ್ಲ, ಈಗಿರೋ ಸ್ವಾಮೀಜಿಗಳ ಬಗ್ಗೆ ನನ್ನ ಜೀವಮಾನದಲ್ಲೂ ಯಾವ ಸ್ವಾಮೀಜಿಗಳು ಕಾಲಿಗೆ ಬಿದ್ದಿಲ್ಲ, ನಾನು ಬೀಳೋದಿಲ್ಲ. ಕಾರಣ ನಿಮಗೆ ಗೊತ್ತಿದೆ. ಈ ಸ್ವಾಮೀಜಿಯವರು ಚುನಾವಣೆಗೆ ನಿಂತ್ಕೊಳ್ಳೋದು ಒಂದು ಕಡೆಗಾದರೆ, ಈ ಓಲೈಕೆ ಮಾಡೋ ರಾಜಕಾರಣಕ್ಕೆ ಜಾಸ್ತಿ ಬಂದಿದ್ದಾರೆ. ಓಲೈಕೆ, ತಮ್ಮ ಮಠಕ್ಕೆ ಇಷ್ಟು ದುಡ್ಡು ಬೇಕು ಅಂತ. ನಮ್ಮ ಯಡಿಯೂರಪ್ಪನವರೇ ಅದಕ್ಕೆ ಅಗ್ರಪಂಕ್ತಿ ಹಾಕ್ಕೊಟ್ಟವರು. ಮಠಗಳಿಗೆಲ್ಲ ದುಡ್ಡು ಕೊಟ್ಟಂಥವರು ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು. ನನಗೆ ಕೊಡಬಾರ್ದು ಅಂತಲ್ಲ, ಯಾವಾಗ ಭಕ್ತರು ದುಡ್ಡು ಕೊಟ್ಟಿಲ್ಲೋ ಆವಾಗ ಮಠಕ್ಕೆ ರಾಜಕಾರಣಿಗಳನ್ನು ಓಲೈಕೆ ಮಾಡಿರೋದು. ಯಾಕೆ ಭಕ್ತರು ಮಠಕ್ಕೆ ಕೊಡ್ತಾ ಇಲ್ಲ ಅಂದರೆ, ಸ್ವಾಮೀಜಿಗಳವರು ಅನಿಸಿಕೊಂಡಂಥವರು ಐಶ್ವರ್ಯಾಮಿ ಜೀವನವನ್ನು ನಡೆಸ್ತಾ ಇರೋದು. ಅದು ನೀವು ಬೇಕಾದರೆ ಯಾವುದೇ ವಿರಕ್ತ ಮಠಗಳ ಆ ಊರಿಗೋಗಿ ಕೇಳ್ರಿ, ಆ ಸ್ವಾಮೀಜಿಯವರ ಬಗ್ಗೆ ಅವರು ಪುಂಖಾನುಪುಂಖಾನುವಾಗಿ ಕಥೆಗಳನ್ನು ಹೇಳ್ತಾರೆ. ಆ ಸ್ವಾಮೀಜಿ ಮಾಡಿರೋದು ಏನು ಕತೆ, ಏನು ಕತೆ ಅಂತೇಳಿ. ಆದರೆ ನಾನು ನೋಡ್ದಂಗೆ ಈ ಸ್ವಾಮೀಜಿಯವರು ಪ್ರವಚನ ಮಾಡೋದಷ್ಟೇ ಕೆಲಸ ಇರ್ತದೆ. ಬಸವಣ್ಣನವರು ವಚನ, ಪ್ರವಚನ ಮತ್ತು ಕಾಣಿಕೆ. ಆ ಕಾಣಿಕೆ ಹಾಕೋದ್ರ ಬಗ್ಗೆನೂ ಜಾಸ್ತಿ ಚಿಂತೆ ಮಾಡ್ತಾರೆ, ಎಷ್ಟು ಹಾಕಿದ್ರು ಏನು ಅಂತೇಳಿ. ನಾನು ಪ್ರವಚನ ಮತ್ತು ಇದನ್ನು ನೋಡಿದ್ದು, ಜನ ಸಂಮೋಹಿನಿಗೊಂಡಿದ್ದು ಯಾವಾಗ ಅಂತೇಳಿದ್ರೆ, ನಾನು ಫಸ್ಟು ನೋಡಿದ್ದು ಮಾತೆ ಮಹಾದೇವಿಯವರು. ಮಾತೆ ಮಹಾದೇವಿಯವರು ಪ್ರವಚನ ಮಾಡ್ತಾರಂದರೆ ಒಂದು ತಿಂಗಳಗಟ್ಟಲೆ ಕಾಲ ಆ ಊರಲ್ಲಿ ಕ್ಯಾಂಪ್ ಹಾಕಿದರೆ ಜನ ತಂಡೋಪತಂಡೋಪಾಗಿ ಬಂದು ಅವ್ರ ವಚನವನ್ನು ಕೇಳಿದರೆ, ಅವರ ಅನುಯಾಯಿಗಳಾಗಿದ್ದಾರೆ, ಅವ್ರ ಜೊತೆಗೆ ಫಾಲೋಯರ್ಸ್ ಆಗಿ ಕೆಲಸ ಮಾಡಿದ್ದಾರೆ. ಹಾಗೆಯೇ ಕಳೆದ ವರ್ಷ ಲಿಂಗೈಕ್ಯರಾದಂಥ ನಮ್ಮ ಸ್ವಾಮೀಜಿ ಸಿದ್ದೇಶ್ವರ ಸ್ವಾಮೀಜಿಯವರು, ಅವರು ಪ್ರವಚನ ಮಾಡ್ತಾರಂದರೆ ವರ್ಷಗಟ್ಟಲೆ ತಿಂಗಳಗಟ್ಟಲೆ ಜನ ಕಾಯ್ತಾಯಿದ್ರು ಅವರು ಡೇಟ್ ತಗೊಳಕ್ಕೆ. ಆಯಿತು, ಇವತ್ತಿನ ಸ್ವಾಮೀಜಿಯವರು ಪ್ರವಚನ ಕೊಡಲಿ ನೋಡೋಣ. ಅವ್ರು ಯಾವ ತಲೆಯೊಳಗೆ ಏನೂ ಇಲ್ಲ, ಅವರ ವಿದ್ಯಾಭ್ಯಾಸನೂ ಇಲ್ಲ ಸರಿಗೆ, ಅವರು ಓದೋದೂ ಇಲ್ಲ ಸರಿಗೆ. ಆದರೆ ಅವ್ರಿಗೆ ಬೇಕಾಗಿರೋದು ಏನಂತ ಹೇಳಿದ್ರೆ ಹಣ, ಒಳ್ಳೆಯ ಕಾರು, ಒಳ್ಳೆಯ ಬಂಗಲೆ. ಅವರು ನೀವು ಬಹುಶಃ ನೀವು ಸ್ವಾಮೀಜಿಯವರು ನೋಡಿದೇ ಇಲ್ಲ, ನಾನು ಭಾಳಷ್ಟು ಕಡೆ ಸ್ವಾಮೀಜಿಯವರು ನೋಡಿದ್ದೀನಿ, ಅವ್ರ ಊಟ ತಿಂಡಿ ವಸತಿ ಎಲ್ಲ ನೋಡಿದ್ದೀನಿ. ಅವರ ನಮ್ಮ ಯಾವ ಶ್ರೀಮಂತರು ಊಟ ಮಾಡೋ ಅಂಥ ಅದ್ಭುತವಾದ ಊಟವನ್ನು ಮಾಡ್ತಾರೆ. ಸೊ ಅವರು ಅವರ ವೈಯಕ್ತಿಕ ಬಗ್ಗೆ ನಾವೇನು ಮಾತಾಡಲ್ಲ, ಆದರೆ ಅಥವಾ ಅವರು ವೈಯಕ್ತಿಕವಾಗಿ ಅಲ್ಲ, ಅವರು ನಮ್ಮ ಸಾರ್ವಜನಿಕವಾಗಿ ಬಂದಂಥ ಸ್ವಾಮೀಜಿಯವರು. ಅವ್ರನ್ನ ಪ್ರಶ್ನೆ ಮಾಡೋ ಶಕ್ತಿ ನಮಗಿದೆ. ಹೇಗೆ ನಾವು ರಾಜಕಾರಣಿಗಳನ್ನು ಪ್ರಶ್ನೆ ಮಾಡ್ತೀವೋ ಹಾಗೆಯೇ ಸ್ವಾಮೀಜಿಯವರನ್ನು ಪ್ರಶ್ನೆ ಮಾಡ್ತೀವಿ. ಗೆಳೆಯರೇ, ನೀವು ಎಷ್ಟೇ ಈ ರಾಜಕಾರಣಿಗಳು ರಾಜಕೀಯ ಮಾಡಲಿ, ಆದರೆ ಜಾತಿ ರಾಜಕಾರಣವನ್ನು ಮಾತ್ರ ತರಬಾರ್ದು ಅಂತ ನನ್ನ ಅನಿಸಿಕೆ. ಯಾವತ್ತು ಜಾತಿ ರಾಜಕಾರಣ ಎಂಟ್ರಿ ಆಗುತ್ತೋ ಅಲ್ಲಿಗೆ ಪ್ರಜಾಪ್ರಭುತ್ವದ ಒಂದೇ ಒಂದು ಸಣ್ಣ ಕಲ್ಲು ಅಲ್ಲಾಡಕ್ಕೆ ನಿಲ್ಲುತ್ತೆ ಅಂತ. ಒಂದು ಕಡೆಗೆ ಬೇರೆ ಬೇರೆ ಸಮುದಾಯದವರು ನಮ್ಮದು ಅಷ್ಟು ಜಾತಿ ಇದೆ, ಜನಸಂಖ್ಯೆ ಇದೆ, ನಮ್ಮದು ಇಷ್ಟು ಜಾತಿ ಜನಸಂಖ್ಯೆ ಇದೆ ಅಂತ ಹೇಳ್ತಾರೆ. ಅಂದರೆ ಇವರು ಆಯಾ ಜಾತಿಗೆ ಮಾತ್ರ ಲೀಡರ್ಗಳ ಅಥವಾ ಇಡೀ ಸಮುದಾಯಕ್ಕೆ ಲೀಡ್ರು? ಹಾಗೆಯೇ ಸ್ವಾಮೀಜಿಯವರು ಇಡೀ ಸಮುದಾಯಕ್ಕೆ ಸ್ವಾಮೀಜಿಯವರು ಅವರ ಒಂದು ಜಾತಿಗೆ ಒಂದು ಸಮುದಾಯಕ್ಕೆ ಲೀಡ್ರು. ಹಾಗಾಗಿ ಏನೇ ಗೆಳೆಯರೇ, ಈ ಸ್ವಾಮೀಜಿಗಳವರನ್ನು, ಈ ರಾಜಕಾರಣಿಗಳನ್ನು ನಾನು ಕೇಳ್ಕೊಳ್ಳೋದು ಇಷ್ಟೇ, ತಾವು ದಯವಿಟ್ಟು ಜಾತಿ ರಾಜಕಾರಣ ಮಾಡಬೇಡಿ. ಈ ಜಾತಿ ರಾಜಕಾರಣದಿಂದಲೇ ಜನ ಈಗ ಆಲ್ರೆಡಿ ಬೇಸತ್ತಿದ್ದಾರೆ. ನೀವು ಬೇಕಾದರೆ ಯಾವುದೇ ಹಳ್ಳಿಗೆ ಹೋಗ್ರಿ, ಹಸಿವು ಅಂತ ಹೇಳಿದ್ರೆ ಅವನು ಯಾವ ಜಾತಿನಂತ ಕೇಳಲ್ಲ, ಅವ್ನಿಗೆ ಅನ್ನ ಹಾಕ್ತಾರೆ ರೈತರು. ಅವ್ನು ಯಾವ ಜಾತಿ ಅಂತಲೂ ಕೇಳಲ್ಲ, ಅವನಿಗೆ ಅನ್ನ ಹಾಕ್ತಾರೆ. ಕಾರಣ, ನಮ್ಮ ಕರ್ನಾಟಕದಲ್ಲಿ ಏನು ಬಸವಣ್ಣ ಪ್ರಮಥರು ಬಿತ್ತಿದ ಬರಿದೊಡ್ಡ ಸಂಖ್ಯೆಯ ವಿಚಾರಗಳೇನಿದ್ದಾವೆ ಇವತ್ತೂ ಹಳ್ಳಿಗಳಲ್ಲಿ ಅದು ಸ್ವಲ್ಪ ಮಟ್ಟಿಗೆ ನಡೆಸ್ಕೊಳ್ತಾ ಬರ್ತಾ ಇದೆ. ಜಾತಿಯನ್ನು ಬಿಡಿ, ಜಾತಿ ಬೇಡ ನಮಗೆ. ನಮಗೇನಂತೇಳಿದ್ರೆ ನೆಮ್ಮದಿ ಜೀವನ ಬೇಕು, ಒಳ್ಳೆಯ ರಾಜಕಾರಣ ಬೇಕು, ಒಳ್ಳೆಯ ಕೆಲಸ ಮಾಡೋಂಥವ್ರು ಬೇಕು. ಈ ಸ್ವಾಮೀಜಿಗಳು ಈ ರಾಜಕಾರಣಿಗಳನ್ನು ಕಟ್ಕೊಂಡು ನಮಗೇನು ಆಗೋದು ಬೇಕಾಗಿಲ್ಲ. ಆದರೆ ಭೂಮಿಯ ಒಡೆಯ ಏನು ರೈತ ಇದನೋ ಆ ಉತ್ತಿ ಬಿತ್ತಿ ಬೆಳೆಯುವಂಥ ರೈತನ ಬಗ್ಗೆ ನಮಗೆ ಅತ್ಯಂತ ಕಾಳಜಿ ಇರಬೇಕಂತ ಹೇಳ್ತಾ, ಅಂದರೆ ಇವತ್ತಿನ ಈ ಎಪಿಸೋಡಲ್ಲಿ ನನಗೆ ಮುಖ್ಯ ಕಳಕಳಿ ಏನಂತೇಳಿದ್ರೆ, ಜಾತಿ ಬೇಡ, ಜಾತಿ ರಾಜಕಾರಣಕ್ಕಿಂತ ಮನುಜ ಕುಲ ಒಂದೇ ಅನ್ನೋವನ್ನು ಸಾರಿ ಹೇಳ್ತಾ ಈ ವಿಚಾರವನ್ನು ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಶರಣು ಶರಣಾರ್ಥಿ.